ಛೇ, ಹೆಂಗೋ ನಾಲ್ಕು ದಿನ ಆರಾಮಾಗಿರ್ಬೋದಂತ ಬಂದ್ರೆ ಕವಿತಾ ಇಲ್ಲಿಗೂ ಒಕ್ಕರ್ಸ್ಕೊಂಡಾಳೆ. ಅವಳ ಮುಖ ನೋಡಕ್ಕೆ ನಂಗೆ ಇಷ್ಟ ಆಗ್ವಲ್ದು. ಆದ್ರೆ ಏನು ಮಾಡೋದು, ಅವ್ಳ್ ಮುಂದೆ ನಗ್ನಗ್ತಾ ಮಾತಾಡ್ಬೇಕು. ಅವ್ರು ಹೆಂಗಾದ್ರೂ ಇರ್ಲಿ, ನಾವು ಊರಿಗೆ ಹೊರಡ್ಬೇಕು. ಇವ್ರು ಎತ್ತಾಗೋದ್ರು ರೋಜಕ್ಕ ನಮ್ಮನ್ ಬೇರೆ ಅವ್ರನ್ ಬೇರೆ ಕರಿಬೇಕಿತ್ತು. ಒಟ್ಟಿಗೆ ಕರೆದ್ಬಿಟ್ಟು ನನ್ಗೆ ಯಾಕೋ ಇಷ್ಟನೇ ಆಗ್ವಲ್ದು. ಏನು ಆ ಕವಿತಾ ಆಡೋದ್ ಕಂಡ್ರೆ ನಂಗೆ ಆಗ್ವಲ್ದು. ಅವಳ ಮುಖ ನೋಡ್ಕೊಂಡು ನೋಡ್ಕೊಂಡಿರ್ಬೇಕಲ್ಲ. ಮೊದ್ಲು ಇಲ್ಲಿಂದ ಹೊರಡ್ಬೇಕು. ಅವ್ರು ಬೇಕಾದ್ರೆ ಎಷ್ಟು ದಿನನಾದ್ರೂ ಇರ್ಲಿ, ನಾನಂತೂ ಹೊರಡ್ಬೇಕು. ಈ ಸತೀಶಂಗೆ ಏನು ಹೇಳೋದು, ಹೆಂಗಾದ್ರೂ ಮಾಡಿ ಕರ್ಕೊಂಡು ಹೋಗ್ಬೇಕು. ಆ ಕವಿತಾ ಕವಿತನ್ ಗಂಡ ಇದ್ರೆ ನನ್ಗೆ ಆಗ್ವಲ್ದು. ಅವ್ಳ್ ಮುಖ ನೋಡ್ಕೊಂಡು ನೋಡ್ಕೊಂಡು ಹೆಂಗ್ ಖುಷಿಯಾಗಿರೋದು. ಮೊದ್ಲು ಇಲ್ಲಿಂದ ಊರಿಗೆ ಹೊರಡ್ಬೇಕು.
ಸೋನಾ, ಇಲ್ಲೇನು ಮಾಡ್ತಿದ್ಯಾ?
ಹಾ ಬಂದ್ರ ರೀ, ನಿಮ್ಮನ್ನ ನೋಡ್ತಿದ್ದೆ. ಎಲ್ಲಿ ಹೋಗಿದ್ರಿ?
ಇಲ್ಲೇ ಶರತ್ ಅವ್ರ ಜೊತೆ ಆಚೆ ಹೋಗಿದೆ. ತಿಂಡಿ ತಿಂದ್ಯಾ?
ಹಾ ರೀ ತಿಂದಿನಿ, ನೀವು ತಿನ್ಕೊಳ್ಳಿ, ಊರ್ಗ್ ಹೊರಡೋಣ.
ಊರ್ಗಾ? ಅಕ್ಕ ಇರಿ ಇನ್ನೊಂದೆರಡು ದಿನ, ಕವಿತು ಶರತ್ ಅವರು ಇರ್ತಾರಂತೆ, ನೀವಿಬ್ರು ಇರಿ ಇನ್ನೊಂದೆರಡು ದಿನ ಅಂತಂದ್ರು.
ಅವ್ರು ಏನು ಹೇಳ್ತಾರ ಆದ್ರ ನಾವು ಹಂಗೆ ಕೂತ್ಕೊಳಕ್ಕಾಗ್ತೈತೇನ್ರಿ? ನೀವು ಕೆಲ್ಸಕ್ಕೆ ಹೋಗ್ಬಾರ್ದಾ? ಆ ಶರತ್ತು ಕವಿತೆಗೆ ಎಷ್ಟು ದಿನ ಇದ್ರೂ ನಡಿತೈತಿ. ಅವ್ರೇನ್ ಕೋಟ್ಯಾಧೀಶ್ವರರು, ಕೂತ್ಕೊಂಡು ತಿನ್ಬೋದು. ನಮ್ಗೆ ಹಂಗ ಹೇಳಿ ಸಾಕು, ಆಳೆ ಎರಡ್ ಮೂರ್ ದಿನ ಆಗೈತಿ, ಊರ್ಗ್ ಹೊರಡೋಣ ನಡೀರಿ. ಹಂಗೆ ಇಷ್ಟೊಂದ್ ದಿನ ಕೂತ್ಕೊಂಡ್ರೆ ಹೆಂಗ ಹೇಳಿ? ನೀವು ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ಹೌದು, ನಾನು ಹಂಗೆ ಅನ್ಕೊಂಡೆ, ಕೆಲ್ಸಕ್ಕೆ ಹೋಗ್ಬೇಕು, ಕುತ್ಕೊಂಡ್ರೆ ಆಗಲ್ಲ, ನೀನೇನಾರು ಅನ್ಕೋತೀಯೇನೋ ಅಂತ ಸುಮ್ಮನೆ ಅದೇ.
ಇಲ್ರಿ ಹಂಗೇನಿಲ್ಲ, ಹೊರಡೋಣ. ಎಷ್ಟ್ ದಿನ ಇರಕ್ಕಾಗ್ತೈತಿ? ಅವ್ರು ಬೇಕಾದ್ರೆ ಎಷ್ಟ್ ದಿನನಾದ್ರೂ ಇರ್ಲಿ, ನಡೆಯುತ್ತೆ. ನಮ್ದಂಗ ಆಗ್ತೈತಾ ಹೇಳಿ?
ಸರಿ ಆಯಿತು ಹೋಗೋಣ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ರೋಜಕ್ಕಂಗೆ ಹೇಳ್ತೀನಿ ಇರು.
ಹಾ ರೀ ತಡೀರಿ, ನಾನು ಬಂದ. ಅಯ್ಯೋ ಇರಿ, ಅಲ್ಲೋಗಿ ಏನ್ ಮಾಡ್ತಿದ್ರಿ? ಇನ್ನೊಂದ್ ನಾಲ್ಕು ದಿನ ಇರಿ.
ಏ ಇಲ್ಲ ಕನಕ, ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅಲ್ಲೇ ಬಂದು ಎರಡು ಮೂರು ದಿನ ಆಯ್ತು, ಇನ್ನು ಎಷ್ಟು ದಿನ ಇರೋಕ್ಕಾಯ್ತದೆ?
ಏ ಇರಿ ಆಯ್ತು, ನಾಳೆಗೆ ಹೋಗುರಂತೆ. ಮತ್ತೆ ಏನಂಗ ಅರ್ಜೆಂಟಾಗಿ ನಿಂತಿದ್ದೀರಿ? ಇಲ್ರಿ ಅಕ್ಕ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಹಾಗಾದ್ರೆ ಮತ್ತೊಮ್ಮೆ ಬರ್ತೀವ್ರಿ ಬಿಡಿ. ನಾನು ಇನ್ನೊಂದ್ ನಾಲ್ಕು ದಿನ ಇರ್ತೀರಿ ಅಂದ್ರೆ ಇವತ್ತೇ ಹೋಗ್ಬೇಕು ಅಂತ ಇದ್ದೀರಲ್ಲ, ಏನು ಮಾಡಿಲ್ಲ ಏನಿಲ್ಲ.
ಅಯ್ಯೋ ಅಕ್ಕ, ಅವತ್ತಿಂದ ಬಾಡು ಮೀನು ಬರೀ ವಡೆ ಒಬ್ಬಿಟ್ಟು ಅಂತ ಬೇಕಾದಂಗೆ ತಿಂದೀವಿ, ಇನ್ನು ಏನು ಮಾಡಬೇಕು ನೀನು? ಸುಮ್ಮನಿರು. ಏನು ಇವಾಗಲೇ ಲಾಸ್ಟ, ಆಮೇಲೆ ಬರ್ತಿರ್ತೀವ ಹಬ್ಬ ಹುಣ್ಮೆ ಅಂತ. ಬಿಡು, ಹೋಗ್ಬೇಕು ಕಣ, ಕೆಲ್ಸಕ್ಕೆ ಹೋಗ್ಬೇಕು. ಎಲ್ಲೋದ್ರು ಶರತ್ ಅವರು ಕವಿತಾ?
ಅವ್ರು ಇಲ್ಲೇ ಆಚೆ ಹೋಗವ್ರೆ. ನಿಮ್ಮ ಹಳ್ಳಿ ಎಲ್ಲ ಹೆಂಗಿದದು ನೋಡ್ಕೊ ಬರ್ತೀವಂತ ಇಬ್ರು ನಡ್ಕೊಂಡೇ ಹೋದ್ರು. ನೀವು ಹೋಗಿರಿ ಅವ್ರ ಜೊತೆ?
ಅವ್ರು ಕರೆದ್ರು, ನಾವೇ ಹೋಗ್ನಿಲ್ಲ, ಊರಿಗೆ ಹೋಗ್ಬೇಕು ಅಂತ.
ಏ ಎಂತೆ ಓದಿರಿ ಸುಮ್ನಿರಿ.
ಇಲ್ಲ ಕನಕ, ಅಯ್ಯೋ ಸುಮ್ಮನಿರು, ಹಂಗೆ ಅನ್ಬೇಡ. ಎಷ್ಟು ದಿನ ಕೂತ್ಕೊಳಕ್ಕಲ್ಲ, ಅಲ್ಲೇ ನಾಲ್ಕೈದು ದಿನನೇ ರಜಾ ಆಗೋಯ್ತು. ಊರಲ್ಲಿ ಇದ್ದಾಗ ಒಂದು ಎರಡು ದಿನ ಹೋಗಿದ್ದಿಲ್ಲ. ಇನ್ನು ನೀನು ಬಾ ಅಂದಲ್ಲ, ಒಮ್ಮೆಗೆ ರಜಾ ಹಾಕೊಂಡು ಹೋಗೋದ ಅಂದ್ಬಿಟ್ಟು ಬಂದೆ. ಬತ್ತೀವಿ ಬಿಡು ಇನ್ನೊಂದಿನ.
ಆಯ್ತು ಇರಪ್ಪ, ಇವತ್ತು ಒಂದಿನ ಇರಿ, ನಾಳೆಗ್ ಬೇಗ ಹೋಗುರಂತೆ.
ಏ ಇಲ್ಲ ಕನಕ, ಏ ಸುಮ್ಮನಿರು, ಇವತ್ತು ಒಂದಿನ ಏನು, ನಾಳೆಕಾದ್ರೂ ಹೋಗೋದೇ ಅಲ್ವಾ?
ಸುಮ್ನಿರು. ಅಯ್ಯ ಸೋನಾ ಇರವ ಯಾಕೆ, ಬೆಳಿಗ್ಗೆ ಹೋಗುರಿ ಸುಮ್ನಿರಿ ಇವತ್ತೊಂದಿನ.
ಅಯ್ಯೋ ಅಕ್ಕ, ಇವತ್ತಾದ್ರೇನು ನಾಳೆ ಆದ್ರೇನು, ಸುಮ್ಮನಿರು.
ನೋಡಲ್ ಹೇಳಿದ್ರೆ ಕೇಳಕ್ಕಿವಲ್ಲ, ಇವತ್ತೊಂದಿನ ಇರಿರ್ಲ, ನಾಳೆ ಹೋಗುರಂತೆ. ಈಗ ಹೋಗ್ಬಿಟ್ಟು ಏನು ಕೆಲ್ಸಕ್ಕೆ ಹೋಯ್ತಿದ್ದ, ನಾಳೆಗೆ ಬೆಳಿಗ್ಗೆ ಎದ್ದೋಗುವೆ. ಸುಮ್ನಿರು ಕೆಲ್ಸಕ್ಕೆ ಹೋಗೋದಕ್ಕೆ. ಇವತ್ತು ಹೋದ್ರು ಮನೇಲೆ ತಾನೇ ಇರೋದು.
ಹ್ಞೂ ಸರಿ ಬಿಡು, ಆಯಿತು ಮತ್ತೆ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದು ಹೋಯ್ತೀವಿ.
ಹ್ಞೂ ಸರಿ ಸರಿ, ನಾಳೆಗೆ ಹೋಗುರಂತೆ ಸುಮ್ಮನೆ ಅಂತೆ. ನಾನು ನಿಮ್ಮ ಬಾವನುವೆ ಇಲ್ಲೇ ಸಿಟಿಗೆ ಹೋಗಿದ್ ಬರ್ತೀವಿ. ನಮ್ಮನು ಇಲ್ಲೇ ಆಚೆ ಅವ್ರೆ ಮಗ ನೋಡ್ಕೋತಾರೆ. ಮಗ ಅಮ್ಮಂತೆ ಬಿಟ್ಟೋಯ್ತಾನೆ. ಇರಿ ಒಂಚೂರು ಹೋಗಿದ್ ಬರ್ತೀವಿ. ಕವಿತಾ ಸರತ ಅವರು ಇಲ್ಲ. ಇರಿ, ಟಿವಿ ಗಿವಿ ನೋಡ್ಕೊಂಡ್ ಕೂತೀರಿ, ಹೋಗಿದ್ ಬಂದ್ಬಿಡ್ತೀವಿ.
ಈಗ ಹೋಯ್ತಿದ್ದೀರಾ ಯಾಕಕ್ಕ?
ಓಸಿ ಕೆಲಸ ಅದೇ ಬರ್ತೀವಿ ಇರು.
ಹ್ಞೂ ಸರಿ ಆಯಿತು, ಹೋಗಿದ್ದು ಬರೋಗಿ ಮತ್ತೆ.
ಹಾಂ ಸರಿ.
ಎದಕ್ರಿ ಇಲ್ಲೇ ಇರ್ತೀವಿ ಅಂತಂದ್ರಿ, ಹೋಗೋಣ ಅಂತ ಹೇಳ್ದೆ ತಾನೇ.
ಅಯ್ಯೋ ಬಿಡು ಹೋಗ್ಲಿ, ಅಕ್ಕ ಅಷ್ಟೊಂದು ಹೇಳ್ತೈತೆ ನಾಳೆ ಹೋಗೋಣ ಅಂತ. ಇವಾಗ ಹೋಗಿ ಏನು ಕೆಲ್ಸಕ್ಕೆ ಹೋಗ್ತಿದ್ವಾ? ಬೆಳಿಗ್ಗೆ ಬೇಗನೆ ಹೋಗಿ ಹೋಗ್ತೀನಿ ಸರಿನಾ? ಅಷ್ಟು ಹೇಳಿದ್ರು ಹೋಗ್ತಾರೆ ಅಂತ ಏನಾರು ಅನ್ಕೋತಾರೆ.
ಏನು ಅನ್ಕೋತಾರೆ ಹೋಗ್ಬೇಕು ಅಂದಿದ್ರೆ? ಹ್ಞೂ ಸರಿ ಬಿಡ್ರಿ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಹೋಗ್ಬಿಡೋಣ. ನೀವು ಬೇರೆ ಬೈಕ್ ಯಾರ್ದೋ ಇಸ್ಕೊಂಬಂದಿರಿ, ಅವ್ರಿಗೆ ಬೈಕ್ ಕೊಡ್ಬೇಕು ಅಂತ ಜ್ಞಾನ ಇಲ್ಲ ನಿಮ್ಗೆ?
ಏ ಏನಿಲ್ಲ, ಹೇಳಿದ್ದೀನಿ.
ಮೊದಲು ಒಂದು ಬೈಕ್ ತಗೊಳ್ರಿ, ಲೋನಲ್ಲೇ ತಗೊಂಡು ಕಟ್ಕೊಂಡು ಹೋಗ್ರಿ. ಇವಾಗ ನೋಡ್ರಿ ಅವರೇ ಬೈಕ್ ಇಸ್ಕೊಂಡು ಬರಂಗಾತು.
ಹ್ಞೂ ಥೂ, ನನಗೂ ಹಂಗೆ ಅನ್ಸ್ಬಿಟ್ಟದೆ ಮೊದಲು ಒಂದು ಬೈಕ್ ತಗೋಬೇಕು ಅಂತ. ನೋಡೋದ ಲೋನಲ್ಲಿ ಬೇಡ, ನನ್ನ ತೋಸಿ ದುಡ್ಡದೆ. ಅವ್ವ ಹೇಳೋದಿಲ್ಲ ಒಂದು ಐವತ್ತು ಸಾವಿರ ಎತ್ಕೊಡ್ತೀನಿ ಅಂತ, ಹೆಂಗಾರು ಮಾಡಿ ಫುಲ್ ದುಡ್ಡೇ ಕಟ್ಟಿ ತಗೊಬಿಡೋದ. ಲೋನ್ ಸುಮ್ಮನೆ ಕಟ್ಟಕ್ಕಾಯ್ಕಿಲ್ಲ, ಬಡ್ಡಿ ಗಿಡ್ಡಿ ಎಲ್ಲ ಜಾಸ್ತಿ.
ಹ್ಞೂ ಆತ್ ಬಿಡ್ರಿ, ಹೆಂಗಾದ್ರೂ ಮಾಡಿ ಒಟ್ನಲ್ಲಿ ಬೈಕ್ ತಗೋರಿ.
ತಗೊಳ್ಳೋಣ ಬಿಡು, ಇನ್ನೊಂದು ವಾರ ಹತ್ತು ದಿನದಲ್ಲಿ ತಗೋಬೇಕು ಅನ್ಕೊಂಡು ನಾನುವೇ.
ಹ್ಞೂ ಸರಿ ಆತು.
ಇವತ್ತೇ ಕರ್ಕೊಂಡ್ ಬಂದಲ್ಲ ರೋಜಾ?
ಹ್ಞೂ ರೀ, ಸತೀಶನು ಸೋನನು ಇವತ್ತೇ ಹೋಗ್ಬೇಕು ಹೋಗ್ಬೇಕು ಅಂತಿದ್ರು, ಅದಕ್ಕೆ ಹಂಗೆ ಕಳಿಸ್ಬೇಕಲ್ಲ ಫಸ್ಟ್ ಟೈಮ್ ಬಂದವ್ರೆ ಅಂದ್ಬಿಟ್ಟು. ಅವರು ಹೋಯ್ತೀನಿ ಹೋಯ್ತೀನಿ ಸತೀಶ ಕೆಲ್ಸಕ್ಕೆ ಹೋಗ್ಬೇಕಂತಿದ್ದ. ಇವತ್ತೊಂದಿನ ಇರಿ ಆಯ್ತು ನಾಳೆಗೆ ಹೋಗುರಿ ಅಂದ್ಬಿಟ್ಟು ಕಂಡೀನಿ. ಅದಕ್ಕೆ ಇವತ್ತೇ ತಕೊ ಹೋಗ್ಬಿಡೋದ, ಎಲ್ಲರಿಗೂ ಬಟ್ಟೆ ಸೀರೆ ಎಲ್ಲ ಅಂದ್ಬಿಟ್ಟು ಬಂದೆ.
ಇನ್ನೊಂದು ಸ್ವಲ್ಪ ದಿನ ಇರೋರು.
ಏ ಸತೀಶ ಕೆಲ್ಸಕ್ಕೆ ಹೋಗ್ಬೇಕಂತೆ, ಅದು ಅಲ್ಲದೆ ಬೈಕು ಬ್ಯಾರವ್ರದ್ದು ಇಸ್ಕೊ ಬಂದಾನು ಹೋಗ್ಬೇಕನಕ ಅಂತಿದ್ದ. ಅದಕ್ಕೆ ಅವಳಿಗೊಂದು ಸೀರೆ ನನಗೊಂದು ಜೊತೆ ಬಟ್ಟೆ ತಗೊಳ್ಳೋದಂತ ಬಂದೆ.
ಆಮೇಲೆ ತಕೊಬಿಡು ಕವಿತುಂಗೆ ಅವಳಿಗೆ ಎಲ್ಲರಿಗೂ.
ಹ್ಞೂ ಅದಕ್ಕೆ ನಾನಿಲ್ಲಿ ಸೀರೆ ನೋಡ್ತಾ ಇರ್ತೀನಿ ಸೋನುಗೆ ಕವಿತಂಗೆ, ನೀವು ಆ ಕಡೆ ಹುಡುಗರು ಬಟ್ಟೆ ಅವೆ, ಇಬ್ರಿಗೂ ಶರ್ಟು ಪ್ಯಾಂಟು ತಗೊಬಿಡಿ, ನಿಮಗೆ ಗೊತ್ತಲ್ಲ ಅಂತ ತಗೋಬೇಕು ಅಂತ.
ಹ್ಞೂ ಸರಿ, ಹಂಗಾರೆ ನಿನ್ನ ಸೀರೆ ತಕೋ, ನಾನು ಅವ್ರಿಬ್ರಿಗೂ ಪ್ಯಾಂಟ್ ಶರ್ಟ್ ತಗೋತೀನಿ.
ಹ್ಞೂ ಸರಿ ರೀ. ಹೇಳಿ ಮೇಡಮ್, ಏನು ಬೇಕು? ಯಾವ ಥರ ಸೀರೆ ಬೇಕು? ಬಾರ್ಡ್ರು ಸೀರೆ ಬೇಕಾ, ಫ್ಯಾನ್ಸಿ ಸೀರೆ ಬೇಕಾ? ಬಾರ್ಡ್ರು ಸೀರೆ ಏನು ಬೇಡಿ, ಇವಾಗ ಬಂದಿದೆಯಲ್ಲ ಸೆಮಿ ಮೈಸೂರು ಸಿಲ್ಕ್ ಸೀರೆ, ಆ ಥರ ತೋರಿಸಿ. ಹಾಂ ಕೂತ್ಕೊಳ್ಳಿ. ನೋಡಿ ಇಲ್ಲೆಲ್ಲ ಸೀರೆಗಳಿದೆ, ಯಾವುದು ಇಷ್ಟ ಆಗಿಲ್ಲ ಅಂದರೆ ಬೇರೆ ತೋರಿಸ್ತೀನಿ. ಇಲ್ಲ ಇದು ಯಾವುದು ಬೇಡಿ, ಹೇಳಿದ್ನಲ್ಲ ಆ ಥರ ಸೀರೆ ತೋರಿಸಿ. ಹಾಂ ಓಕೆ ಮೇಡಮ್. ಏನು ಮೇಡಮ್ ಸೆಮಿ ಮೈಸೂರು ಸಿಲ್ಕ್ ಬೇಕು ಅಂದ್ಬಿಟ್ಟು ಅದು ಬೇಡ ಇದು ನೋಡ್ತೀನಿ ಅಂತಿದ್ದೀರಲ್ಲ, ಯಾವ್ದು ಯಾವುದು ಬೇಡ ಬಿಡಿ, ಇವೇ ಚೆನ್ನಾಗಿ ಕಾಣಿಸ್ತದೆ. ಸರಿ ಇದರಲ್ಲಿ ಸೆಲೆಕ್ಟ್ ಮಾಡಿ, ಇದೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬೇರೆ ಯಾವ ಥರನಾದ್ರೂ ಬೇಕಾ? ಫ್ಯಾನ್ಸಿ ಸೀರೆ ತೋರಿಸ್ಲಾ? ನಿಮ್ಗೆ ಯಾವ ರೇಟಲ್ಲಿ ಬೇಕು ಹೇಳಿ, ಅದೇ ರೇಟಲ್ಲಿ ತೋರಿಸ್ತೀನಿ. ಅಯ್ಯೋ ನಿಮ್ಮ ಅಂಗಡಿಲೆಲ್ಲ ಬರೀ ಕಾಸ್ಟ್ಲಿ ಸೀರೆ, ಕ್ವಾಲಿಟಿ ಮೇಲೆ ಹೋಗುತ್ತೆ ಮೇಡಮ್. ನೋಡಿ ಈ ಸೀರೆ ಎಲ್ಲ ವೆಡ್ಡಿಂಗ್ ಸೀರೆ, ಬ್ರೈಡ್ಗಳ ಸೀರೆ ಗೊತ್ತಾ? ಇದನ್ನೇ ನೋಡ್ತಿದ್ದೀರಾ ಅಂದಮೇಲೆ ರೈಟ್ ಜಾಸ್ತಿನೇ ಇರುತ್ತಲ್ವಾ? ಹಾಂ ಕಮ್ಮಿ ಮಾಡ್ಕೊಳ್ಳಿ, ಎರಡು ಸೀರೆ ತಗೋತೀನಿ. ಇಲ್ಲ ಮೇಡಮ್ ಇದು ಫಿಕ್ಸ್ ರೇಟು, ಹಂಗನ್ಬಿಟ್ರೆ ಹೆಂಗೆ, ಹೆಚ್ಚು ಕಮ್ಮಿ ಮಾಡ್ಕೊಂಡು ಕೊಡ್ಬೇಕು ತಾನೇ. ನೋಡಿ ಈ ಸೀರೆ ಈ ಸೀರೆ ಎರಡು ಸೀರೆ ತಗೋತೀನಿ, ಕಮ್ಮಿ ಮಾಡ್ಕೊಡಿ. ಇನ್ನು ಪ್ಯಾಂಟು ಶರ್ಟು ಎರಡು ಜೊತೆ ತಗೋತೀವಿ. ನಮ್ಮ ಮನೆಯವ್ರು ನೋಡ್ತಾರೆ, ನೀವು ಫಿಕ್ಸ್ ರೇಟು ಅಂತೀರಲ್ಲ. ಇಲ್ಲ ಮೇಡಮ್ ಡಿಸ್ಕೌಂಟ್ ಮಾಡೇ ನಿಮಗೆ ಕೊಡ್ತಿರೋದು, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದ್ದೀವಿ. ಏನೋ ಅಪ್ಪ ಇನ್ನೊಂದ್ಸತಿ ನಿಮ್ಮ ಅಂಗಡಿಗೆ ಬರಬೇಕು, ಹಂಗೆ ವ್ಯಾಪಾರ ಮಾಡ್ಬೇಕು ನೀವು. ನೀವು ನೋಡಿದ್ರೆ ಇದು ದಟನೇ ಇಲ್ಲ, ಫಿಕ್ಸ್ ರೇಟು ಫಿಕ್ಸ್ ರೇಟು ಅಂತ. ಅಯ್ಯೋ ನಮ್ದೇನಿಲ್ಲ ಮೇಡಮ್, ನಾವಿಲ್ಲಿ ಕೆಲಸ ಮಾಡ್ತಾ ಇರೋದು, ಹೆಂಗಿದೆಯೋ ಅದೇ ರೀತಿ ಹೇಳೋದು ನಾವು. ಸರಿ ಸರಿ ಅಷ್ಟೊತ್ತಿಂದ ನೋಡ್ತಾನೆ, ತಕಲ್ದೆ ಹಂಗೆ ಹೋಗ್ತದ. ಇದು ಕೊಡಿ, ಇದೊಂದು ಕೊಡಿ, ಗ್ರೀನ್ ಕಲರ್ ಒಂದು ಕೊಡಿ, ಎರಡನ್ನೂ ಪ್ಯಾಕ್ ಮಾಡಿಬಿಡಿ. ಹಾಂ ಶೋರ್ ಮೇಡಮ್. ಬೇರೆ ಏನಾದರೂ ಬೇಕಾ? ಡ್ರೆಸ್ಸಸ್ಸು, ಗೌನು ಮಕ್ಳುಗಳಿಗೂ ಇದೆ, ಕಿಡ್ಸ್ ವೇರ್ ಎಲ್ಲ ತುಂಬ ಕಲೆಕ್ಷನ್ ಚೆನ್ನಾಗಿದೆ. ಇಲ್ಲ ಇಲ್ಲ ಏನು ಬೇಡಿ, ಸಿಂಪಲ್ ಸೀರೆಗಳೇನಾದರೂ ತೋರಿಸ್ಲಾ? ಅಯ್ಯೋ ಬೇಡ ಬೇಡಿ, ಇಷ್ಟೇ ಸಾಕು, ಇವೆರಡೇ ಕೊಡಿ ಸಾಕು. ಇದಕ್ಕೆ ಪಾರ್ಟಿ ದುಡ್ಡು ಹೇಳ್ತೀರಿ, ಮೂರು ಸಾವಿರ ನಾಲ್ಕು ಸಾವಿರ ಅನ್ಕೊಂಡು. ಇದು ಎರಡು ಕೊಡಿ ಸಾಕು. ಓಕೆ ಮೇಡಮ್, ಇನ್ನೇನು ಬೇಡವಾ? ಇಲ್ಲ ಇಲ್ಲ ಏನು ಬೇಡಿ, ಇವೆರಡು ಪ್ಯಾಕ್ ಮಾಡಿ. ಈ ನಮ್ಮ ಮನೆಯವರು ಶರ್ಟ್ ಪ್ಯಾಂಟ್ ತಗೋತಾರೆ. ಹಾಂ ಓಕೆ, ಎಲ್ಲ ನಾವು ಬಿಲ್ ಸೆಕ್ಷನ್ ತಂದು ಕೊಡ್ತೀನಿ ಬನ್ನಿ.
ರೋಜಾ, ಆಯ್ತಾ?
ಹ್ಞೂ ರೀ, ಹಾಂ ಆಯಿತು, ತಗೊಂಡೀನಿ. ನೀವು ತಕೊಂಡ್ರಾ?
ಹಾಂ, ತಕೊಂಡಿನಿ. ನೀನು ತಕೋಬೇಕಾರ ಒಂದು ಸೀರೆಯಾ?
ಅಯ್ಯೋ ಬ್ಯಾಡಿ, ನನ್ಗ್ಯಾಕೆ ಸೀರೆ?
ಇರ್ಲಿ ತಕೋ, ಸುಮಾರು ದಿನ ಆಯ್ತಲ್ಲ ಸೀರೆ ತಕೊಂಡು, ತಕೋ ನೀನೊಂದು ಎರಡು ಬೇಕಾರೆ.
ಹ್ಞೂ ಎರಡ ಬೇಡ ಬೇಡಿ. ಅಯ್ಯೋ ಇಲ್ಲೆಲ್ಲ ಬರೀ ಕಾಸ್ಟ್ಲಿ, ಫಿಕ್ಸ್ ರೇಟ್ ಅಂತೆ. ಮಾಮೂಲಿ ಚೌಕಾಸಿ ಮಾಡ್ತಾರಲ್ಲ ಅಂತ ಅಂಗಡಿಗೆ ಹೋಗ್ಬೇಕು. ಅಯ್ಯೋ, ನನಗೆ ಇಲ್ಲಿಗೆ ಬರಲೇಬಾರ್ದಿತ್ತು. ಫಿಕ್ಸ್ ರೇಟು ಅಂದರೆ ಫಿಕ್ಸ್, ಒಂದು ರೂಪಾಯಿನೂ ಕಮ್ಮಿ ಮಾಡೋಕ್ಕಿಲ್ಲ. ನೀ ಏನು ಮಾಡಿರಿ? ಕವಿತಂಗು ಸೋನುಂಗು ಅಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ ತಗೊಂಡೀನಿ. ಕೊಡತಾ ಕೊಡ್ತಾ ಚೆನ್ನಾಗಿರೋದೇ ಕೊಡ್ಬೇಕು ತಾನೇ, ಎಂತೆಂತ ಕೊಡೋಕ್ಕಾಗದ?
ಆಯ್ತು ತಕೋ, ಅದಕ್ಕೆ ದುಡ್ಡಿಗೆ ಯೋಚನೆ ಮಾಡಿ.
ಸರಿ ಸರಿ, ನೀವು ತಕೊಂಡ್ರಾ?
ಹ್ಞೂ, ಇಬ್ರಿಗೂ ತಕೊಂಡಿವ್ನಿ.
ಸರಿ, ಸೀರೆ ನೋಡಿ ಹೆಂಗಿದ್ದವು ಅಂತ, ಚೆನ್ನಾಗಿದ್ದದ ಸೀರೆ ಅಂತ.
ನನಗೆ ಗೊತ್ತದ, ನಿನ್ನ ಇಷ್ಟ, ಯಾವ ಚೆನ್ನಾಗದೆ ತಕೋ.
ಹ್ಮ್, ಸರಿ ಹಂಗಾರೆ ಬನ್ನಿ, ಎರಡು ಸೆಲೆಕ್ಟ್ ಮಾಡೀನಿ ಸಾಕಾವೆ. ಆಮೇಲೆ ಬಳೆ ಗಿಳೆ ತಗೋಬೇಕು, ಅಲ್ಲಿ ಬ್ಯಾಂಗ್ಳೂರ್ ಸ್ಟೋರ್ಗೆ ಹೋಗೋದ. ಸೀರೆ ಜೊತೆ ಬಳೆನೂ ಕೊಡ್ಬೇಕಲ್ಲ, ಮ್ಯಾಚಿಂಗ್ ತಗೊಳ್ಳೋದ ಬನ್ನಿ.
ಹ್ಞೂ ಸರಿ ಆಯ್ತು, ಇಲ್ಲಿ ಬಿಲ್ ಹಾಕ್ಸ್ಕೊ ಹೋಗದ. ಮಕ್ಳಿಗೂ ಅವೇ ಬಟ್ಟೆ ಬೇಕಾದ್ರೆ ನೋಡು, ಐಕ್ಳಿಗೆ ತಕೊಂಡಿಯಾ ಅಂತ.
ಅಯ್ಯೋ ಬಟ್ಟೆ ಬಟ್ಟೆ ಅಂತ ಏನು ಮಾಡೋಕ್ಕೆ, ಮನೇಲಿ ಅಷ್ಟೊಂದವೆ ಐಕ್ಳಿಗೆ, ಬೇಡ ಬನ್ನಿ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.